ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಬ್ಲೌಸ್ ಪೀಸಿಂದ ಒಂದು ವರ್ಷದ ಮಗುವಿಗಾಗಿ ಯಾವ ರೀತಿ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಪೀಸ್, ಈ ಥರದ ಬ್ಲೌಸ್ ಪೀಸು ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಕೊಡ್ತಾರೆ, ಅದನ್ನು ವೇಸ್ಟ್ ಮಾಡ್ದ ಹಾಗೆ ನಮ್ಮ ಮಕ್ಕಳಿಗೆ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಪೀಸ್ ಬಂದುಬಿಟ್ಟು ಕರೆಕ್ಟಾಗಿ 1 ಮೀಟ್ರು ಇದೆ. ಇದರಿಂದ ನಾನು ಒಂದು ವರ್ಷದ ಪಾಪು ಆಗಿರೋದ್ರಿಂದ ಬಾಡಿ ಲಂಗನ ಸ್ಟಿಚ್ ಮಾಡ್ತಾ ಇದ್ದೀನಿ. ಬೆಲ್ಟ್ ಸ್ಕರ್ಟ್ ಆದರೆ ಅದು ಹೊಟ್ಟೆಯಿಂದ ಜಾರುತ್ತೆ, ಇದನ್ನು ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಈ ರೀತಿಯಾಗಿ ಬಾಡಿ ಪಾರ್ಟ್ನ ಕೊಟ್ಬಿಟ್ಟು ನಾವು ಸ್ಟಿಚ್ ಮಾಡೋಣ. ಈ ಬ್ಲೌಸ್ ಪೀಸ್ನ ಅರ್ಧಕ್ಕೆ ಕರೆಕ್ಟಾಗಿ ಮಡ್ಚ್ಕೊಂಡ್ಬಿಟ್ಟು ಈ ರೀತಿ ಮಧ್ಯಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸೈಡಿಗೆ ಇಟ್ಕೊಂಡ್ಮೇಲೆ ಬಾಡಿ ಪಾರ್ಟ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮಕ್ಕಳಿಗೆ ಸ್ಟಿಚ್ ಮಾಡಬೇಕಾದ್ರೆ ಈ ರೀತಿಯಾದ ಸಾಫ್ಟ್ ಕಾಟನ್ ಫ್ಯಾಬ್ರಿಕ್ ಕಂಪಲ್ಸರಿ. ಮಗುವಿನ ಶೋಲ್ಡರ್ 9 ಇಂಚ್ ಇರೋದ್ರಿಂದ ಅದರಲ್ಲಿ ಅರ್ಧ 4.5 ಇಂಚು ಶೋಲ್ಡರು, 4.5 ಇಂಚು ಆರ್ಮ್ ಡೌನು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಚೆಸ್ಟ್ 21 ಇಂಚ್ ಇರೋದ್ರಿಂದ ಅದರಲ್ಲಿ ಕಾಲು ಭಾಗ 5.5, ಅದಕ್ಕೆ 2 ಅನ್ನು ಸೇರಿಸ್ಕೊಂಡು 7.5ಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬಾಡಿ ಪಾರ್ಟ್ನ ರೆಡಿ ಉದ್ದ ನಮ್ಗೆ 9 ಇಂಚು ಬೇಕು, ಆದರೆ 1 ಇಂಚು ಎಕ್ಸ್ಟ್ರಾ ನಾನು ಸ್ಟಿಚಿಂಗಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರೋ ರೀತಿ ಮಾರ್ಕ್ ಮಾಡ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ಈಸಿ ಮೆಥಡು. ಬಿಗ್ನರ್ಸ್ ನೋಡಿದ್ರೂ ಸಹ ನೀವು ಯಾವುದೇ ಟೈಲರಿಂಗ್ ಕ್ಲಾಸ್ ಕೇಳದೆ ಹೋದ್ರೂ ಇದನ್ನು ನೋಡಿಬಿಟ್ಟು ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ನೆಕ್ನ ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟಿಗೆ ರೌಂಡ್ ನೆಕ್ ಸೂಟ್ ಆಗುತ್ತೆ. ಬ್ಲೌಸ್ ಯಾವ ನೆಕ್ ಇಟ್ರೂ ಇದಕ್ಕೆ ಮಾತ್ರ ರೌಂಡ್ ನೆಕ್ಕೆ ಇಡಬೇಕು. 2 ಇಂಚು ಉದ್ದ, 4 ಇಂಚು ಉದ್ದ, 2 ಇಂಚು ಅಗಲದಲ್ಲಿ ನಾನು ಈ ರೌಂಡ್ ನೆಕ್ನ ಫ್ರಂಟು ಮತ್ತು ಬ್ಯಾಕ್ ಎರಡೂ ಕಡೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಓಪನ್ ಮಾಡಿಬಿಟ್ಟು ಸರಿಯಾಗಿ ಮಧ್ಯಕ್ಕೆ ಈ ರೀತಿಯಾಗಿ ಬ್ಯಾಕ್ ಓಪನನ್ನು ಕೊಡಬೇಕು. ಈ ರೀತಿಯಾಗಿ ಓಪನ್ ಮಾಡಿದ್ಮೇಲೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇದು ಬ್ಯಾಕ್ ಓಪನ್ನು. ಈಗ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋಣ. ಬ್ಲೌಸು ಅಷ್ಟೇ 9 ಇಂಚು ಶೋಲ್ಡರ್ ಇರೋದ್ರಿಂದ ಅದರಲ್ಲಿ ಅರ್ಧ 4.5 ಇಂಚನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಮ್ ಡೌನು ಅಷ್ಟೇ 4.5 ಇಂಚು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು 7.5 ಇಂಚು ಚೆಸ್ಟ್ನ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತಾ ಇರೋ ರೀತಿ ಸಿಂಪಲ್ಲಾಗಿ ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಬೋದು. ಈ ರೀತಿ ಶೇಪ್ ಕೊಟ್ಕೊಂಬಿಟ್ಟು ನಮಗೆ ರೆಡಿ 11 ಇಂಚು ಬೇಕಾಗಿರೋದ್ರಿಂದ 12 ಇಂಚಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ.
ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಮೇಲೆ ಫ್ರಂಟು ಮತ್ತು ಬ್ಯಾಕ್ನ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡಿಕೊಂಡು ನಾವು ಈಗಲೇ ನೆಕ್ಕನ್ನು ಸಹ ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ಈಸಿ ಆಗಿದೆ. ದಯವಿಟ್ಟು ಎರಡು ವಿಡಿಯೋಗಳನ್ನು ನೋಡಿ ನಿಮ್ಮ ಪಾಪುಗೆ ಒಂದೇ ದಿನದಲ್ಲಿ ಕಲಿತು ಲಂಗ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಇದು ಫ್ರಂಟ್ ಪಾರ್ಟ್ನ ನಾವೀಗ ಕಟ್ ಮಾಡ್ಕೊಳ್ಳೋಣ. 2 ಇಂಚ್ ಅಗಲ, ಹಾಗೆಯೇ 3.25 ಇಂಚು ಉದ್ದದಲ್ಲಿ ಈ ರೀತಿ ನಾವು ಕಟ್ ಮಾಡ್ಕೊಳ್ಳೋಣ. ಇದನ್ನು ನಾನು ಈ ರೀತಿ ನೆಕ್ ಶೇಪ್ನ ಕೊಡ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ಆ ರೀತಿ ಕೊಟ್ಕೋಬೋದು. ಈ ಅಗಲ ಮತ್ತು ಉದ್ದ ಈ ರೀತಿ ಆಗಿದ್ದರೆ ಯಾವುದೇ ರೀತಿಯಾದ ಶೋಲ್ಡರ್ ಡ್ರಾಫ್ ಆಗಲ್ಲ, ಹಾಗೆ ಮಗುವಿಗೆ ಹಿಡ್ದಂಗೂ ಆಗಲ್ಲ, ನೀಟಾಗಿ ಕೂರುತ್ತೆ. ಮಕ್ಕಳಿಗೆ ನಾವು ಯಾವುದಾದ್ರೂ ಡ್ರೆಸ್ ಸ್ಟಿಚ್ ಮಾಡಬೇಕಂದ್ರೆ ಕಂಪಲ್ಸರಿ ಸಾಫ್ಟ್ ಕಾಟನ್ ಲೈನಿಂಗ್ನ ತಗೊಳ್ಬೇಕು. ಇದು ಬ್ಯಾಕ್ ಸೈಡ್ ನಾವು ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ 2 ಇಂಚ್ ಅಗಲ, ಹಾಗೆಯೇ ಉದ್ದ 2 ಇಂಚು ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಇದನ್ನು ಸ್ಕ್ವೇರ್ ಶೇಪಲ್ಲಿ ಈ ರೀತಿ ಬರೆದು ರೌಂಡ್ ನೆಕ್ನ ಡ್ರಾ ಮಾಡ್ಕೊಳ್ಳೋಣ. ಹಾಗೆಯೇ ಇದು ಬ್ಯಾಕ್ ಓಪನ್ ಇರೋದ್ರಿಂದ ಮಧ್ಯಕ್ಕೆ ನಾವು ಈ ರೀತಿ ನೀಟಾಗಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊಂಡ್ಮೇಲೆ ಸ್ಲೀವ್ಸ್ ಸಹ ಇದೇ ವಿಡಿಯೋದಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಮ್ಮ ಈ ಪ್ರಯತ್ನನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫ್ರಂಟು ಬ್ಯಾಕು ಮುಗೀತು. ಈಗ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ನಾನು ಈ ಬ್ಲೌಸ್ ಕಟ್ ಮಾಡಿ ಉಳಿದಿರೋ ಎಲ್ಲ ಬಟ್ಟೆನ ವೇಸ್ಟ್ ಆಗದೇ ಇರೋ ಥರ ತೊಗೊಂಡಿದ್ದೀನಿ. ತುಂಬ ಪ್ರಿಲ್ಸ್ ಬಂದರೆ ಬಫ್ ಸ್ಲೀವ್ಸು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಇದರ ಸ್ಟಿಚಿಂಗ್ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದನ್ನು ಇವತ್ತೇ ಅಪ್ಲೋಡ್ ಮಾಡೋದ್ರಿಂದ ಎರಡು ವಿಡಿಯೋಗಳನ್ನು ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.